ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಏನು ರಮ್ಯಾ ರೆಗ್ಯುಲರ್ ಆಗಿ ವ್ಲಾಗ್ಸ್ ಆಗ್ತಿಲ್ಲ ಅಂತ ನೀವೆಲ್ಲರೂ ಅನ್ಕೋತಿರ್ಬೋದು. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸ್ವಲ್ಪ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಾಮನ್ ಆಗಿ ಸುಸ್ತು, ಜಾಸ್ತಿ ನಿದ್ರೆ ಮಾಡೋದು ಇದೆಲ್ಲ ಇದ್ದೇ ಇರುತ್ತಲ್ವ, ವ್ಲಾಗ್ ಮಾಡೋದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಬಟ್ ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡಿದ್ದೀನಿ. ಈಗ ತಾನೇ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಇವತ್ತು ಬ್ರೇಕ್ಫಾಸ್ಟ್ಗೆ ಅಮ್ಮ ಇಡ್ಲಿ ಮತ್ತೆ ಚಟ್ನಿ ಮಾಡಿದ್ದಾರೆ. ಚಟ್ನಿ ಅಂದ್ರೆ ಸೀರಿಯಸ್ಲಿ ಇಷ್ಟ ಆಗಲ್ಲ.
ಚಟ್ಟಿ ಮಮ್ಮಿ.
ಏನ್ ಮಗ್ನೆ ನೋಡಿ, ನಮ್ಮ ಅಥರ್ವ ಬೇರೆ ಮಧ್ಯ ಮಧ್ಯ, ಅದ್ರಲ್ಲೂ ಸೆಕೆಂಡ್ ಬೇಬಿ ಮಾಡ್ಕೊಳ್ಳೋದು ಇದೆಯಲ್ಲ, ಒಂದ್ ಮಗು ಇಟ್ಕೊಂಡು ಇನ್ನೊಂದ್ ಮಗು ಮಾಡ್ಕೊಳ್ಳೋದು, ಹಬ್ಬ ಇವನಿಗೆ ಸ್ಕೂಲ್ ರಜಾ ಇರೋದಕ್ಕೂ ಅದಕ್ಕೂ ಸಾಕ್ ಸಾಕ್ ಮಾಡ್ಬಿಡ್ತಾನೆ.
ಚಿಟ್
ಬ್ರೇಕ್ಫಾಸ್ಟ್ ಬಗ್ಗೆ ಹೇಳ್ತಾ ಇದ್ದೆ ನಾನು. ಚಟ್ನಿ ಮಾಡಿದ್ದಾರೆ. ಚಟ್ನಿ ನಿಜ ಇಷ್ಟ ಇಲ್ಲ ನನ್ಗೆ, ಅವನಿಗೆ ಚಟ್ನಿ ಅಂದ್ರೆ ಇಷ್ಟ.
ಚಟ್ಟಿ ಪಾಟು ದೋಸೆ ಚಟಮೆ
ಅದಕ್ಕೆ ಚಟ್ನಿ ಅಂತ ಬಂದಿದ ತಕ್ಷಣ ಬ್ರೇಕ್ಫಾಸ್ಟ್ ನೇಮ್ ಎಲ್ಲ ಹೇಳ್ಕೊಂಡು ಕೂತಿದ್ದಾನೆ.
ಚಿಟ್ಟೆ
ಚಿತ್ರಾನ್ನ, ಚಿತ್ರಾನ್ನ,
ಚಿತ್ತನ ಮೊಸರನ್ನ ದೋಸೆ
ಮೊಸರನ್ನ, ದೋಸೆ. ಅಥರ್ವನ್ ಫೇವ್ರೆಟ್ ಬ್ರೇಕ್ಫಾಸ್ಟ್ ದೋಸೆ. ಸೊ ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೇನಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಪೆನ್ನಿ.
ಈಗ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಈ ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ನೀವು ನೋಡ್ತಿರ್ಬೋದು ನನ್ನ ಫೇಸಲ್ಲಿ ಪಿಂಪಲ್ಸ್ ಆಗ್ತಿರೋದು, ಪಿಗ್ಮೆಂಟೇಷನ್ ಆಗ್ತಿರೋದು, ಇದೆಲ್ಲ ಆಗ್ತಾ ಇರುತ್ತೆ. ಸೊ ಇದಕ್ಕೆ ನಾನು ಈಗ ಸದ್ಯಕ್ಕೆ ನನ್ನ ಸ್ಕಿನ್ ಕೇರ್ ಫಾಲೋ ಮಾಡ್ತಾ ಇದ್ದೀನಿ. ಈಗ ನಾನು ಒಂದು ಸನ್ಸ್ಕ್ರೀನ್ನ ಹಚ್ಕೋತೀನಿ. ಈಗ ಈ ಸನ್ಸ್ಕ್ರೀನ್ ಬಂದು Cureskin ಅವ್ರದ್ದು ಮಿನರಲ್ ಸನ್ಸ್ಕ್ರೀನ್ ಜೆಲ್ ಅಂತ ಅಂದ್ಬಿಟ್ಟು ತುಂಬಾನೇ ಹೆಲ್ಪ್ ಆಯ್ತು ನನಗೆ ಇದು. ಸೊ ಈ ಸನ್ಸ್ಕ್ರೀನ್ ಓಕೆ, ಇದೆಲ್ಲ ಏನು ಅಂತ ನೀವು ಅನ್ಕೋತಾ ಇರ್ಬೋದು. ಹೌದು, ಇದು ಕಸ್ಟಮೈಸ್ಡ್ ಕಿಟ್ ನನಗೆ Cureskin ನಿಂದ ಕಳ್ಸಿಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಸನ್ಸ್ಕ್ರೀನ್ ಅಪ್ಲೈ ಮಾಡ್ಬಿಡೋಣ. ಯೂಶಲಿ ಡಾಕ್ಟರ್ ಹತ್ರ ಹೋಗಿ ಅವ್ರನ್ನ ಭೇಟಿ ಮಾಡಿ ಒಂದಷ್ಟು ಟ್ರೀಟ್ಮೆಂಟ್ ಎಲ್ಲ ತಗೊಳಕ್ಕೆ ಎಸ್ಪೆಷಲಿ ಈ ಟೈಮಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತೆ. ಸೊ ಹೀಗಿರ್ಬೇಕಾದ್ರೆ ನಾನು Cureskin app ಬಗ್ಗೆ ತಿಳ್ಕೊಂಡು ಆ ಈ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿ, ಡೌನ್ಲೋಡ್ ಮಾಡಾದ್ಮೇಲೆ ನಮ್ದೊಂದಷ್ಟು ಡೀಟೇಲ್ಸ್ನ ಕೇಳ್ತಾರೆ. ಅದಾದ್ಮೇಲೆ ಡಾಕ್ಟರ್ ಅಲ್ಲಿ ಸ್ಪೆಷಲೈಸ್ಡ್ ಡಾಕ್ಟರ್ ಡರ್ಮಟಾಲಜಿಸ್ಟ್ ನಮಗೆ ಒಂದಷ್ಟು ಕ್ವಶನ್ಸ್ನ ಕೇಳ್ತಾ ಹೋಗ್ತಾರೆ ಆನ್ಲೈನಲ್ಲೇ. ಇಲ್ಲಿ ಯಾವುದೇ ಥರ ಕನ್ಸಲ್ಟೇಷನ್ ಫೀಸ್ ಇರೋದಿಲ್ಲ, ಫ್ರೀ ಇರುತ್ತೆ. ಸೊ ಅವ್ರು ಕೇಳೋ ಅಂತ ಕ್ವಶನ್ಸ್ಗೆ ನಾವು ಆನ್ಸರ್ ಮಾಡ್ತಾ ಹೋಗ್ಬೇಕು. ಆಗ ನಮ್ಮ ಪರ್ಟಿಕ್ಯುಲರ್ ಆಗಿ ನಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿದೆ ಅನ್ನೋದು ಡಾಕ್ಟರಿಗೆ ಗೊತ್ತಾಗುತ್ತೆ. ಸೊ ಅವರು ನಮ್ಮ ಸ್ಕಿನ್ನಿಗೆ ಬೇಕಾಗಿರುವಂತ ಆಕ್ನೆಗಿರ್ಬೋದು ಅಥವಾ ಪಿಗ್ಮೆಂಟೇಷನ್ಗಿರ್ಬೋದು, ಯಾವುದೇ ತರ ಪ್ರಾಬ್ಲಮ್ ಇರ್ಬೋದು, ನಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂತ ಒಂದು ಕಸ್ಟಮೈಸ್ಡ್ ಕಿಟ್ನ ರೆಡಿ ಮಾಡಿ ಅವರು ನಮಗೆ ಆನ್ಲೈನ್ ಅಲ್ಲಿ, ಅಂದ್ರೆ ನನಗೆ ಇಲ್ಲಿ ಪ್ರಾಡಕ್ಟ್ ಇಲ್ಲಿ ಒಂದು ಏನು ಫೇಸ್ ವಾಶ್ ಇರುವಂತದ್ದು ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ಕೊಟ್ಟಿದ್ದಾರೆ. ನಮ್ಗೆ ಏನೇನು ಅವಶ್ಯಕತೆ ಇದೆಯೋ ನಮ್ಮ ಸ್ಕಿನ್ಗೆ ಅದನ್ನ ಕಸ್ಟಮೈಸ್ಡ್ ಮಾಡ್ತಾರೆ. ನಮ್ಗೆ ಅರೌಂಡ್ ಇದು thousand four ninety nine rupees ಏನೋ ಆಯ್ತು, ಡಿಪೆಂಡ್ ಆಗುತ್ತೆ ಅವರ ಟ್ರೀಟ್ಮೆಂಟ್ಗೆ. ಸೊ ಅವ್ರು ನಮಗೆ ಕಸ್ಟಮೈಸ್ಡ್ ಮಾಡಿ ಕಳ್ಸ್ಕೊಡುವಂಥದ್ದು. ಇಷ್ಟು ಮಾತ್ರ ಅಲ್ಲ, ಅದಾದ್ಮೇಲೆ ರೆಗ್ಯುಲರ್ ಫಾಲೋ ಅಪ್ ಕೂಡ ಮಾಡ್ತಾರೆ, ಹೇಗೆ ಇಂಪ್ರೂವ್ಮೆಂಟ್ಸ್ ಆಗಿದೆ ಏನು, ಅದ್ರ ಜೊತೆಗೆ ಡಯಟಿಂಗ್ ಬಗ್ಗೆನೂ ಅವರು ನಮಗೆ ಫಾಲೋ ಅಪ್ ಮಾಡುವಂಥದ್ದು, ನಮಗೆ ಗೈಡ್ ಮಾಡುವಂಥದ್ದೆಲ್ಲ ಮಾಡ್ತಾರೆ. ಸೊ ಎಷ್ಟು ಹೆಲ್ಪ್ಫುಲ್ ಅಲ್ವಾ ಇದು. ಈ ಒಂದು Cureskin ಆ್ಯಪಿಂದ ನಾವು ಮನೇಲೆ ಕುತ್ಕೊಂಡು ಡರ್ಮಟಾಲಜಿಸ್ಟಿಂದ ನಮ್ಮ ಸ್ಕಿನ್ನಿಗೆ ಅಥವಾ ನಮ್ಮ ಹೇರ್ಗೆ ಏನು ಟ್ರೀಟ್ಮೆಂಟ್ ಬೇಕೋ ಅದನ್ನು ನಾವು ತೊಗೊಬೋದು. ನಂಗಂತೂ ಯೂಸ್ಫುಲ್ ಅಂತ ಅನ್ನಿಸ್ತು. ನಿಮಗೆ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಹೋಗಿ ಡೌನ್ಲೋಡ್ ಮಾಡಿ ಈ ಒಂದು ಆ್ಯಪ್ನ ಬಳಸ್ಬೋದು. ತಿಂಡಿ ಮಾಡ್ತಾ ಇದ್ದೀನಿ. ಚಟ್ನಿ ಮಾಡಿದ್ರು ಅಂತ ಹೇಳಿದ್ನಲ್ಲ, ನಂಗೆ ಚಟ್ನಿಲಿ ತಿನ್ನೋಕ್ಕಾಗಲ್ಲ. ರಾತ್ರಿದು ಮಸಾಲೆ ಸಾರು, ಕಡಲೆಕಾಳು ಸಾರಿತ್ತು, ಅದೇ ಸಾರಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು ಈಗ ಇಡ್ಲಿ ತಿಂತಾ ಇದ್ದೀನಿ. ಆ ಥರ ನಿಂಗೂ ತಿನ್ಸ್ಲಾ ಇಡ್ಲಿ?
ಇಟ್ಟಿ.
ಇಡ್ಲಿ.
ಇಟ್ಟಿ.
ಹ್ಞೂ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಬ್ರೇಕ್ಫಾಸ್ಟ್ ಮಾಡಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಚೆನ್ನಾಗಿ ನಿದ್ರೆ ಕೂಡ ಮಾಡಿದ್ದಾಯಿತು. ನಿದ್ರೆ ಮಾಡಿ ಈಗ ಎದ್ದೆ. ಸೊ ಒಂದಷ್ಟು ನಾನು ಸ್ಯಾರೀಸ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಅದು ಕೊರಿಯರ್ ಕೂಡ ಬಂತು. ಅದ್ರ ಜೊತೆಗೆ ಇನ್ನೊಂದೇನಂತ ಅಂದರೆ lehenga ಬುಕ್ ಮಾಡಿದ್ದೆ. ತುಂಬ ದಿನದಿಂದ ಅನ್ನಿಸ್ತಾ ಇತ್ತು lehenga ಹಾಕ್ಕೋಬೇಕು ಅಂತ. ಅದಕ್ಕೆ ಒಂದು ಪೇಜಲ್ಲಿ ನಾನು lehenga ನೋಡಿದ್ದೆ. ಸೊ ಆ ಒಂದು ಲೆಹೆಂಗಾನ ಯಾಕೆ ಹಾಕೋಬಾರ್ದು, ಚೆನ್ನಾಗಿರುತ್ತೆ, ಹಾಕ್ಕೊಂಡು ಫೋಟೋಸ್ ತೊಗೊಂಡ್ರೆ ರೀಲ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಏನೇನೋ ಆಸೆಗಳು ಬರುತ್ತೆ ಬಿಡಿ. ಅದರಲ್ಲೂ ಹೆಂಗೆ ಗೊತ್ತಾ, ನನಗೆ ಗೊತ್ತಿಲ್ಲ. ಏನತರ್ವಾ, ಹಾಂ ಆಟ ಆಡು ನೀನು.
ಸೊಪ್ಪು.
ನನ್ನ ಮಗನಿಗೆ ಮಾತು ಬರೋದಕ್ಕಿಂತ ಮುಂಚೆ ಅಥರ್ವ ಮಾತಾಡಲ್ವಲ್ಲ ಅಂತ ಹತ್ತು ಬಿಟ್ಟಿದ್ದೀನಿ. ಬಟ್ ಈಗ ನಾನ್ ಸ್ಟಾಪ್ ಮಾತಾಡ್ತಾನೆ, ನನಗೆ ವ್ಲಾಗ್ ಮಾಡೋಕ್ಕೂ ಬಿಡಲ್ಲ. ಅವ್ನು ಮಲ್ಕೊಂಡಿದ್ದ ಅಂತ ನಾನು ನಾನು ಮಲಗಿದ್ದವಳು, ಅವ್ನು ಮಲಗಿದ್ದನಲ್ಲ ಎದ್ಬಿಟ್ಟು ಈಗ ನಾನು ವ್ಲಾಗ್ ಮಾಡಿಬಿಡೋಣ ಅಂತ ಸ್ಟಾರ್ಟ್ ಮಾಡೋದಿಕ್ಕೆ ಬಂದೆ. ಅವನು ಹಿಂದೆಗಡೆಯಿಂದನೇ ಎದ್ದು ಬಂದ್ಬಿಟ್ಟ. ನನಗೆ ಅಥರ್ವ ಮಲ್ಕೊಳ್ಳೋ ಇನ್ನು ಸ್ವಲ್ಪ ಹೊತ್ತು ಅಂತ ಅಂದರೆ ಕೇಳಲಿಲ್ಲ, ಆಗಲೇ ಎದ್ದು ಬಂದ್ಬಿಟ್ಟವನೆ.
ಮಂಕನ.
ಮಲಗಿದ್ದ? ಹ್ಞೂ ಸರಿ, ಆಟ ಆಡು ಹೋಗು ಸೋಪ್ ಜೊತೆ.
ಮುಕ್ಕನ.
ಆ ಈ ಸೋಪ್ಗಳು ಶಾಂಪುಗಳು ಅದು ತಗೊಬಂದಿರ್ತೀವಲ್ಲ, ದಿನಸಿ ಎಲ್ಲ ತಂದಾಗ ಮನೆಗೆ ಅದನ್ನೆಲ್ಲ ಗುಡ್ಡೆ ಹಾಕ್ಕೊಬಿಡ್ತಾನೆ.
ಚಿತ್ತನ. ದೋಸೆ.
ಹಾಕೋಬಿಟ್ಟು ಅದ್ರ ಮನೆ ಕಟ್ಟೋದು ಅದು ಇದು.
ಚಿತ್ತನ.
ನನಗೆ ನಮ್ಮ ಏನು ಚೈಲ್ಡ್ಹುಡ್ಡಲ್ಲಿ ನಾವು ಅಷ್ಟೇ ಆ ಸೋಪ್ಗಳೆಲ್ಲ ಇಟ್ಕೊಂಡು ಜೋಡಿಸ್ಕೊಂಡು ಮನೆ ಕಟ್ಟೋದು ಈ ಥರ ಎಲ್ಲ ಆಟ ಆಡ್ತಾ ಇದ್ವಿ, ಅದೆಲ್ಲ ನೆನಪಾಗುತ್ತೆ.
ದೋಸೆ. ಚಿತ್ತನ್ನ.
ಲೋ ಮಗ್ನೆ ಆಯಿತು ಕಣೋ, ನಿನಗೆ ಚಿತ್ರಾನ್ನ ದೋಸೆ ಮೊಸರನ್ನ ಎಲ್ಲ ಮಾಡ್ಕೊಡ್ತೀನಿ ಆಯಿತಾ.
ದೋಸೆ.
ಈಗ ಆಟಾಡು, ಈಗ ನೀನು ಸೈಲೆಂಟಾಗಿ ಆಟಾಡು ಅಷ್ಟೇ, ಮಧ್ಯ ಮಾತಾಡಬೇಡ, ಡಿಸ್ಟರ್ಬ್ ಮಾಡಬೇಡ. ಗುಡ್ ಬಾಯ್ ತಾನೆ? Good boy.
One, two, three, four, five, six.
Okay mummy ಏನು?
Okay, Mummy.
ಹ್ಞೂ ಅಷ್ಟೇ, ಈಗ ಸೈಲೆಂಟಾಗಿ ಆಟಾಡ್ಬೇಕೀಗ ಆಯಿತಾ.
Nine, ten.
ಆಮೇಲೆ ಅದನ್ನೆಲ್ಲ ತಗೊಬಂದೆ, ಕೊರಿಯರು ಬಂತಲ್ಲ, ಸೊ ಅದನ್ನು ತೋರ್ಸೋಣ ನಿಮಗೆ ಯಾವ ಥರ ಇದೆ ಏನೋ ಅಂತ ಅಂದ್ಬಿಟ್ಟು. ಬನಾರಸಿ ಮೆಟೀರಿಯಲಲ್ಲಿ ಇವಾಗ ಲೆಹೆಂಗಾಸ್ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅದು ಇಷ್ಟ ಆಯಿತು, ಹೀಗೆ ನೋಡ್ತಾ ಇದ್ದೆ, ಇಷ್ಟ ಆಯಿತು. ಸೊ ಅದನ್ನು ಬುಕ್ ಮಾಡಿದೆ, ಅದು ಬಂದಿದೆ. ಮತ್ತು ಸ್ಯಾರೀಸು ಒಟ್ಟಿಗೆ ಬಂತು. ಸೊ ಎಲ್ಲನೂ ನಿಮ್ಮ ಜೊತೆ ತೋರ್ಸೋಣ, ಶೇರ್ ಮಾಡೋಣ. ಸಿಕ್ಕಾಪಟ್ಟೆ ಸ್ಯಾರೀಸ್ ವೇರ್ ಮಾಡ್ತೀನಿ ನಾನು. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ವೆಸ್ಟರ್ನ್ ಡ್ರೆಸ್ಗಳು, ಈ ಜೀನ್ಸು ಅದೆಲ್ಲ ಹಾಕೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಏನು ಮಗ್ನೆ?
Um,
ಮೇ ಬಿ ಏನಕ್ಕೆ ಇಷ್ಟ ಆಗಲ್ಲ ಅಂತ ಅಂದರೆ ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾ ಇರ್ತೀವಿ ಅಲ್ವಾ, ಒಂಥರ ಅದನ್ನೆಲ್ಲ ಹಾಕೊಂಡಾಗ ಸ್ಲಿಮ್ ಆಗಿ ಚೆನ್ನಾಗಿ ಕಾಣಬೇಕು, ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ ಅಂತ. ನಮ್ಮ ಬಾಡಿ ಸ್ಟ್ರಕ್ಚರ್ಗೆ ಯಾವ ಥರ ಡ್ರೆಸ್ನ ಯಾವ ಥರ ಔಟ್ಫಿಟ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೋ ಆ ಥರದ್ದು ಹಾಕ್ಕೊಂಡ್ರೆ ಚೆಂದ. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಂತ ಅಂದರೆ ನಾನು ಸ್ವಲ್ಪ ಟ್ರೆಡಿಷನಲ್ಲೇನೆ, ತುಂಬ ಏನು ಮಾಡಾಗಿ ಡ್ರೆಸ್ ಹಾಕೋದು ಅಥವಾ ಅದೇನೋ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿಲಿ ನಾವು ನಡ್ಕೊಂಡು ಬಂದ ಹಾಗೋ ಅಥವಾ ಏನೋ ಗೊತ್ತಿಲ್ಲ, ಜಾಸ್ತಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದೇ ನಮಗೂ ಇಷ್ಟ ಆಗುತ್ತೆ. ಮತ್ತು ನಂಗೆ ತುಂಬ ಕಾಂಪ್ಲಿಮೆಂಟ್ ಸಿಗೋದು, ನಾನು ಟ್ರೆಡಿಷ್ನಲ್ ಎಸ್ಪೆಷಲಿ ಸ್ಯಾರೀಸ್ ನೀವು ನೋಡ್ಬೋದು, ನನಗೆ ಕೊಲ್ಯಾಬ್ರೇಷನ್ಗೆ ಸ್ಯಾರೀಸ್ ಸಿಕ್ಕಾಪಟ್ಟೆ ಬರುತ್ತೆ. ಯಾಕಂದರೆ ಜನ ನನ್ನನ್ನು ಸ್ಯಾರೀಸಲ್ಲಿ ಒಪ್ಕೊತಾರೆ, ಸ್ಯಾರೀಸಲ್ಲಿ ಇಷ್ಟಪಡ್ತಾರೆ. ಅದು ಕೆಲವೊಂದು ಹಾಗೇನೆ, ಅಂದರೆ ನಾವು ಯಾವುದನ್ನ ಜಾಸ್ತಿ ವೇರ್ ಮಾಡ್ತಾ ಇರ್ತೀವೋ ಅದಕ್ಕೆ ಸೆಟ್ ಆಗಿಬಿಟ್ಟಿರುತ್ತೆ ನಮ್ಮ ಬಾಡಿ ಸ್ಟ್ರಕ್ಚರು. ಸೊ ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣೋದು. ಅದು ಬಿಟ್ಟು ವೆಸ್ಟರ್ನ್ದು ಡ್ರೆಸ್ಸಸ್ ಎಲ್ಲ ಹಾಕ್ಕೊಂಡ್ರೆ ಅದು ನಮ್ಗೆ ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ, ಮತ್ತು ನಮಗೂ ಕಂಫರ್ಟಬಲ್ ಆಗಿ ಇರೋದಕ್ಕಾಗಲ್ಲ ಅಂತ ಅನಿಸುತ್ತೆ. ಸೊ ಹೇಳಿದ್ನಲ್ಲ, lehenga ತೋರಿಸ್ಬಿಡ್ತೀನಿ ನಾನು ಫಸ್ಟು. ಎಸ್, ಕಲರ್ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲಿ ನೋಡಿ, ದೊಡ್ಡ ಬಾರ್ಡರ್ ಬರುತ್ತೆ, ಗ್ರೀನ್ ಬಾರ್ಡರ್ ದೊಡ್ಡದು, ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಇದು lehenga. ಇದು ಯಾವ ಥರ ಇರುತ್ತೆ ಅಂದರೆ ಸೆಮಿ ಸ್ಟಿಚ್ ಇರುತ್ತೆ ನೋಡಿ, ಈ ಥರ ಇದೆ. ಇದನ್ನು ಸ್ಟಿಚ್ ಮಾಡಿಸ್ಬೇಕು ನಾನು. ಇದು ಸೈಡಲ್ಲಿ ಇದು ಫುಲ್ ಓಪನ್ ಇರುತ್ತೆ, ನಾವು ಇದನ್ನು ಸ್ಟಿಚ್ ಮಾಡಿಸ್ಬೇಕು, ಇಲ್ಲಿಗೆ ಹುಕ್ಕು ಅದೆಲ್ಲ ಹಾಕಿಸ್ಬೇಕು. ಅದು ಬಿಟ್ಟು ಇದೇ ಥರ ಬರುತ್ತೆ ಫುಲ್ಲು. ನೋಡಿ, ಬಾರ್ಡರ್ ಅಂತೂ ತುಂಬಾ ದೊಡ್ಡದಾಗಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ, ಪಿಂಕ್ ಆ್ಯಂಡ್ ಗ್ರೀನ್ ಮಸ್ತ್ ಕಾಂಬಿನೇಷನ್. ಯೂಶಲಿ ಸ್ಯಾರೀಸ್ ತಗೊತೀರಾ, ಗ್ರೀನ್ ಸ್ಯಾರೀಸ್ ತಗೋತೀರಾ, ಅದಕ್ಕೆ ಬ್ಲೌಸ್ ಪಿಂಕಲ್ಲೇ ಇರುತ್ತೆ. ಈ ಥರದ್ರಲ್ಲೇ ಯೂಶಲಿ ಇರುವಂಥದ್ದು. ಇನ್ನು ಬ್ಲೌಸ್ ಒಳಗಡೆನೆ ಕೊಟ್ಟಿದ್ದಾರೆ. ನಾನು ಇದು ಓಪನಿಂಗ್ ವಿಡಿಯೋ ಮಾಡಿದಾಗ ಹುಡುಕ್ತಾ ಇದ್ದೆ, ಬ್ಲೌಸ್ ಪೀಸೇ ಕೊಟ್ಟಿಲ್ವಲ್ಲ, ಮೇ ಬಿ ಏನಾದ್ರು ಮರ್ತೋಗ್ಬಿಟ್ಟಿದ್ದಾರಾ ಅಂತ. ಇದು ಒಳಗಡೆನೆ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ ಬ್ಲೌಸ್ ಪೀಸ್. ಈಗ ಬನಾರಸಿಯಲ್ಲಿ ಬರುತ್ತಲ್ಲ ಮೆಟೀರಿಯಲ್ಲು ಇದೇನೆ. ಸೊ ಇದನ್ನು ಸ್ಟಿಚ್ ಮಾಡಿಸ್ಬೇಕು. ಜೊತೆಗೆ ಇದಕ್ಕೆ ದುಪ್ಪಟ್ಟ ಯಾವ ಥರ ಇದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನೊಂಥರ ರಫ್ ರಫ್ ಇರುತ್ತೇನೋ, ಅಥರ್ವ ಸೈಲೆಂಟಾಗಿ ಆಟ ಆಟಾಡು ಮಗ್ನೆ, ಮಧ್ಯ ಮಧ್ಯೆ ಎಷ್ಟು ಮಾತಾಡ್ತೀಯ ನೀನು? ಬಿದ್ದೋಯ್ತು ಬಿದ್ದೋಯ್ತು. ಸೊ ಈ ವೇಲ್ ಆಯಿತಾ, ಇದು ದುಪ್ಪಟ್ಟ ತುಂಬ ಚೆನ್ನಾಗಿದೆ. ನಾನು ಏನು ಅನ್ಕೊಂಡಿದ್ದೆ ಅಂದರೆ ಒಂಥರ ರಫ್ ಮೆಟೀರಿಯಲಲ್ಲಿ ಬರ್ಬೋದೇನೋ ದುಪ್ಪಟ್ಟ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿದೆ. ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವಾ. ನನಗೆ ಒಂದು ಇದು ಮಾ ಒಂದು ಸಾಂಗ್ ಇದೆ ಗೊತ್ತಾ, ರಾಮಾಚಾರಿ ಮೂವಿದು, ಕಾಡು ಸುತ್ತುವ ಸಿರಾಣಿಗೆ ಕಮ್ಮ ಸಾಂಗಲ್ಲಿ ಅಂದರೆ ಟ್ರೆಡಿಷ್ನಲ್ ಆಗಿ ಅಲ್ಲೇ ಅಂದರೆ ಅವರು ಲಂಗ ದಾವಣಿ ಆ ಥರ lehenga ಹಾಕ್ಕೊಂಡು ಆ ಬದನೆಕಾಯಿ ಜಡೆ ಹಾಕ್ಕೊಂಡು ಮಳೆ ಸ್ಟಾರ್ಟ್ ಆಯಿತು. ಅಮ್ಮ ಬಟ್ಟೆ ಏನೋ ಒಣ್ಗಾಕಿಲ್ವಾ
ಅಮ್ಮ ಅಮ್ಮ
ಅಮ್ಮ?
ಚೆನ್ನಾಗಿ ಮಳೆ ಬರ್ತಿದೆ, ಇದ್ದಕ್ಕಿದ್ದಂಗೆ ಶುರು ಆಗೋಯ್ತು ಮಳೆ. ಸೊ ಆ ಹಾಡಿಗೆ ಮಾಡಬೇಕು ಅಂತ ಇಷ್ಟ, ನೋಡ್ತೀನಿ ನಾನು ರೀಲ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಹೇಳದ್ನಲ್ಲ, ದುಪ್ಪಟ ಅಂತೂ ತುಂಬಾನೇ ಚೆನ್ನಾಗಿದೆ, ಸಾಫ್ಟ್. ಈಚೆ ಹೋಗ್ಬೇಡ ಮಗ್ನೆ, ಜಾರ್ ಬೀಳ್ತೀಯಾ.
ಚಿನ್ನ, ಕರೆಂಟ್ ಬರುತ್ತೆ.
ತುಂಬಾನೇ ಚೆನ್ನಾಗೈತೆ ಆಯ್ತಾ. ಇದು ವರ್ಕ್ ಇರ್ಬೋದು, ಮತ್ತೆ ಮೆಟೀರಿಯಲ್ ಇರ್ಬೋದು. ಕರೆಂಟ್ ಬರಲಿಲ್ಲ, ನಾನು ಚಾರ್ಜ್ಗೆ ಹಾಕ್ಬೇಕು.
ಬಂದಿದೆ.
ಸೊ ಇದು ಚೆನ್ನಾಗಿದೆ. ಇದು ಪಿಂಕ್ ಆ್ಯಂಡ್
ಕೆಂಟು ಪಂಟು.
ಕರೆಂಟ್ ಬಂತು, ಪಿಂಕ್ ಆ್ಯಂಡ್ ಹಾಕಿ Naveen, pink and green ಕಾಂಬಿನೇಷನಲ್ಲಿ. So ನಾನು ಪೇಜನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ ಆಯಿತಾ. ಇನ್ನೇನು ಹಾಕೋಬೇಕು ಅಂತ ಅನ್ಸ್ದಾಗ ಹಾಕೋಬಿಡ್ಬೇಕು, ಎಲ್ಲರೂ ಹಾಕೋಬೋದು, ಚೆನ್ನಾಗಿದೆ. ಮತ್ತು ನಿಮಗೆ ಬ್ಲೌಸ್ ಪೀಸು ಕೂಡ ಲೆಂತಿಯಾಗೇ ಇರುತ್ತೆ. ನಾವು ದಪ್ಪಕ್ಕಿದ್ದೀವಿ ಆಗುತ್ತಾ ಇಲ್ವಾ ಅಂತೆಲ್ಲ ಏನೂ ಯೋಚನೆ ಮಾಡೋ ಹಾಗಿಲ್ಲ, ಆಗುತ್ತೆ. ಮೆಟೀರಿಯಲ್ ಜಾಸ್ತಿನೇ ಕೊಟ್ಟಿದ್ದಾರೆ, ಬಟ್ಟೆ ಎಲ್ಲ ಜಾಸ್ತಿ ಕೊಟ್ಟಿದ್ದಾರೆ. ಮತ್ತು ಈ ವೇರ್ ಹೇಳಿದ್ನಲ್ಲ, ಚೆನ್ನಾಗಿದೆ. ಉಲ್ಟಾ ತೋರಿಸ್ತಾ ಇದ್ದೀನಿ ನಾನು ಇಲ್ಲಿ ನೋಡಿ. ಈ ಥರ ಫುಲ್ ವರ್ಕ್ ಬಂದು ಬಾರ್ಡರಿಗೆ ಮಧ್ಯ ಮಧ್ಯ ಈ ಥರ ಡಿಸೈನ್ ಬರುತ್ತೆ. ಸೊ ಇದು ಇದು ಒಂದು lehenga ಆಯಿತು. ಇನ್ನು ಸ್ಯಾರೀಸ್ ತೋರಿಸ್ತೀನಿ. ಸ್ಯಾರೀಸ್ ಏನಂತಂದ್ರೆ ಆಲ್ಮೋಸ್ಟ್ ಎರಡು ಸಿಮಿಲರ್ ಕಲರೇ ಇದೆ, ಬಟ್ ಈಗ ಮೋಸ್ಟ್ ಟ್ರೆಂಡಿಂಗ್ ಸ್ಯಾರೀಸ್ ಇದು. ಈಗ ಈಗ ಏನು ಪಾರ್ಟಿ ವೇರ್ ಸ್ಯಾರೀಸ್ ಅಂತ ಹೇಳ್ತೀವಲ್ಲ, ಏನಾಗ್ಬಿಟ್ಟಿದೆ ಗೊತ್ತಾ, ನಾನು ಟೈಲರ್ ಅಂಕಲ್ ಹತ್ರ ನಂದು ನಾನು ಆ್ಯಕ್ಚುಲಾಗಿ ತೊಗೊಂಡಿರೋ ಸ್ಯಾರೀಸ್ ಏನಿದೆ ಅದೆಲ್ಲ ಹಂಗೆ ಪೆಂಡಿಂಗ್ ಇದೆ. ಈ ಕೊಲ್ಯಾಬ್ರೇಷನ್ ಬರೋದೆಲ್ಲ ಸ್ವಲ್ಪ ಅರ್ಜೆಂಟಾಗಿ ಸ್ಟಿಚ್ ಮಾಡ್ಕೊಟ್ಬಿಡಿ ಅಂತ ಹೇಳ್ತೀನಲ್ಲ, ಅವ್ರು ಅದನ್ನೇ ಫಸ್ಟ್ ಸ್ಟಿಚ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ನಾನು ಆ್ಯಕ್ಚುಲಾಗಿ ನಾನು ತೊಗೊಂಡಿರೋ ಸ್ಯಾರೀಸ್ ಏನಿರುತ್ತೆ ಅದೆಲ್ಲ ಹಾಗೇ ಪೆಂಡಿಂಗ್ ಉಳ್ಕೋತಾ ಇದೀವಿ. ಅಷ್ಟು ಅಂದರೆ ತುಂಬ ಜನ ಕೊಲ್ಯಾಬ್ರೇಷನ್ ಮಾಡಿಸ್ಕೊತಾರೆ ಸ್ಯಾರೀಸಲ್ಲಿ, ತುಂಬ ಜನಕ್ಕೆ ರೀಚ್ ಆಗುತ್ತೆ, ಕನೆಕ್ಟ್ ಆಗುತ್ತೆ. ನಾನು ವೇರ್ ಮಾಡುವಂಥ ಸ್ಯಾರಿ ಚೆನ್ನಾಗೂ ಇರುತ್ತೆ ಅಂತ ಅಂದ್ಬಿಟ್ಟು ತುಂಬ ಜನ ತಗೋತಾರೆ ಅಂದ್ಬಿಟ್ಟು ರಿಪೀಟೆಡ್ ಆಗಿ ಕಳಿಸ್ತಾ ಇರ್ತಾರೆ. ಈ ಒಂದು ಸ್ಯಾರೀಸ್ ನೋಡಿ, ಈಗ ಇದು ಟ್ರೆಂಡಿಂಗ್ ಸ್ಯಾರಿ, ಈಗ ಇದು ಪಾರ್ಟಿ ವೇರ್ ಸ್ಯಾರಿ ಡಿಸೈನ್ದು ನೀವು ನೋಡಿರ್ಬೋದು, ತುಂಬ ಜನ ವೇರ್ ಮಾಡ್ತಾರೆ. ನನ್ನ ಹತ್ರ ಈ ಪ್ಯಾಟ್ರನ್ ಅಲ್ಲಲ್ಲ, ಬಟ್ ಇದೇ ಥರ ಪಾರ್ಟಿ ವೇರ್ ಸ್ಯಾರಿ ನಾನು ಲ್ಯಾವೆಂಡರ್ ಲ್ಯಾವೆಂಡರ್ ಕಲರಲ್ಲಿ ತೊಗೊಂಡಿದ್ದೆ. ಅದನ್ನು ಸ್ಟಿಚ್ ಮಾಡೋಕ್ಕೆ ಅಂತ ಟೇಲರ್ ಅಂಕಲ್ ಹತ್ರನೇ ಇದೆ ಆ ಸ್ಯಾರಿ. ಅದನ್ನು ನಾನು ಸ್ಟಿಚ್ ಮಾಡ್ಸೋಕ್ಕೆ ಆಗಿಲ್ಲ, ಯಾಕಂದರೆ ಬರೀ ಈ ಥರ ಕೊಲ್ಯಾಬ್ರೇಷನ್ ಬರೋ ಸ್ಯಾರೀಸ್ನೇ ಸ್ಟಿಚ್ ಮಾಡಿಸೋದಾಗಿದೆ. ಅದನ್ನು ನಾನು ಸ್ಟಿಚ್ ಮಾಡ್ಸೋಕ್ಕೆ ಆಗಿಲ್ಲ. ಫಸ್ಟು ಅಂದರೆ ನನ್ಗೆ ಯಾವ ಥರ ಕಾನ್ಸೆಪ್ಟ್ ಅಂತ ಅಂದರೆ, ನನ್ಗೆ ಯಾರಾದರೂ ಒಂದು ಡ್ರೆಸ್ ಕಳಿಸ್ತಾರೆ, ಕುರ್ತೀಸ್ ಕಳಿಸ್ತಾರೆ, ಸ್ಯಾರೀಸ್ನ ಕಳಿಸ್ತಾರೆ ಅಂದರೆ ನಾನು ಹಾನೆಸ್ಟಾಗಿ ನಾನು ಅದನ್ನು ವರ್ಕ್ ಮಾಡ್ತೀನಿ. ಅಂದರೆ ಅದನ್ನು ವೇರ್ ಮಾಡಿ ಅದ್ರ ಬಗ್ಗೆ ರಿವ್ಯೂ ಕೊಡೋ ಅಂಥದ್ದು ನಾನು ಹಾನೆಸ್ಟಾಗಿ ಹೇಳ್ಬಿಡ್ತೀನಿ ಅವ್ರಿಗೆ, ಇಲ್ಲ ನೀವು ಕಳಿಸಿರೋ ಪ್ರಾಡಕ್ಟ್ ನಂಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಹೇಳ್ತೀನಿ. ಆಗ ಅವರು ರಿಟರ್ನ್ ಕಳಿಸ್ಕೊಂಡು ನಂಗೆ ಒಳ್ಳೆ ಪ್ರಾಡಕ್ಟ್ನ ಕಳಿಸ್ಕೊಡ್ತಾರೆ. ಯಾಕಂದರೆ ನನ್ನ ಫಾಲೋವರ್ಸ್, ನನ್ನ ಸಬ್ಸ್ಕ್ರೈಬರ್ಸು ನಾನು ಹಾಕೊಂಡಿರೋದನ್ನ ನೋಡಿ ಮತ್ತು ನಮ್ಮಲ್ಲಿ ಟ್ರಸ್ಟ್ ಇಟ್ಟು ಆ ಒಂದು ಪ್ರಾಡಕ್ಟನ್ನು ತೊಗೊತಾರಲ್ವ. ಸೊ ಹಾಗಾಗಿ ನೋಡಿ ಈ ಒಂದು ಸ್ಯಾರಿ ಪಾರ್ಟಿ ವೇರ್ ಸ್ಯಾರಿ ಇದು ಇದು ಟ್ರೆಂಡಿಂಗ್ ಸ್ಯಾರಿ ಮತ್ತು ಕಲರ್ ಕೂಡ ವೀಡಿಯೋಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಬ್ಲೌಸ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನಾನು. ಸೊ ನಾನು ಪ್ರತಿಯೊಂದು ಸ್ಯಾರಿ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಇಂಟ್ರೆಸ್ಟ್ ಇದೆ ನಾವು ಸ್ಯಾರಿನ ಬೈ ಮಾಡಬೇಕು ಅಂತ ಅನ್ಕೋತಾ ಇದ್ದರೆ ನೀವು ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ ಆಯಿತಾ. ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಏನು ಅಂತ. ಸೊ ಇದು ಬ್ಲೌಸ್ ಯಾವ ಥರ ಬರುತ್ತೆ ನಂಗೆ ಗೊತ್ತಾಗ್ತಿಲ್ಲ, ಓಪನ್ ಮಾಡಿಬಿಡ್ತೀನಿ.
ಬಿಸಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ ನವೀನ್ ಇದು?
ಹೊರಗಡೆ ವೆದರು ಚೆನ್ನಾಗಿದೆ, ಬಿಸಿಲು ಸಮೇತ ಮಳೆ.
ಹಾಂ ನೋಡಿ ಇದು ಯಾವ ಥರ ಬರುತ್ತೆ ನಾನು ಅದಕ್ಕೆ ಓಪನ್ ಮಾಡಿದ್ದು. ನೋಡಿ ನೆಕ್ ಡಿಸೈನ್ ಬರುತ್ತೆ, ವಿತ್ ನೆಕ್ ಡಿಸೈನ್ ಬರುತ್ತೆ, ಮತ್ತು ಸ್ಲೀವ್ಸ್ ಹತ್ರ ಬಾರ್ಡರ್ ಬರುತ್ತೆ. ಗ್ರ್ಯಾಂಡಾಗಿ ಕಾಣುತ್ತೆ. ನಾವು ರಿಸೆಪ್ಷನ್ಸ್ಗೆ ಅದಕ್ಕೆಲ್ಲ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನ್ ನಾನು ಮೇನಾಗಿ ಕಾನ್ಸಂಟ್ರೇಟ್ ಮಾಡೋದು ನಾನು ವಿಡಿಯೋಗೆ ವಿಡಿಯೋಗೆ ಈ ಕಲರ್ ಚೆನ್ನಾಗಿ ಕಾಣುತ್ತಾ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ನನ್ನ ಹತ್ರ ಈ ಪರ್ಟಿಕ್ಯುಲರಾಗಿ ಈ ಕಲರ್ ಅಂದರೆ ಪಿಂಕು ಅದು ಇದು ಆಲ್ಮೋಸ್ಟ್ ಇರುತ್ತೆ, ಆದರೂ ತೊಗೊತೀನಿ ನಾನು, ನನಗೆ ಈ ಕಲರ್ ಇಷ್ಟ ಅಂತ ಅಂದ್ಬಿಟ್ಟು. ನೋಡಿ ಚೆನ್ನಾಗಿರುತ್ತೆ ಅಲ್ಲ, ಆ Stone work ಬರುತ್ತೆ ನೋಡಿ. ನಾವು ಯೂಶಲಿ ಬಾರ್ಡರ್ ಸ್ಯಾರಿ ಅದು ಇದು ತೊಗೋತೀವಿ, ಈ ಥರ ಪಾರ್ಟಿ ವೇರ್ ಸ್ಯಾರೀಸ್ ಎಲ್ಲ ಒಂಥರ ಚೆನ್ನಾಗಿರುತ್ತೆ. ಇರಬೇಕು ಈ ಥರದ್ದು ಎಲ್ಲ ಒಂದೊಂದು ಇರಬೇಕು. ಇಲ್ಲಿ ಒಳಗಡೆ ಈ ಥರ ಇದೆ, ಅದು ವರ್ಕ್ ಕೊಟ್ಟಿದ್ದಾರಲ್ಲ ಆ ಪ್ಲೇಸಿಗೆ ಚೆನ್ನಾಗಿದೆ. ಸೊ ಇದೊಂದು ಸ್ಯಾರಿ ಆಯಿತಾ ನವೀನ್, ಇದು ಫೋಲ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀರಾ? ಇನ್ನೂ ಒಂದು ಸ್ಯಾರಿ ಬಂತು, ಬಟ್ ಇದು ಸಿಮಿಲರ್ ಕಲರ್ ಅಂತ ಅನ್ಸ್ಬಿಡ್ತು, ಬಟ್ ಎಕ್ಸಾಕ್ಟ್ ಆಗಿಲ್ಲ ಅಲ್ವಾ ನವೀನ್? ಇದೊಂಥರ ರೆಡ್, ಟೊಮ್ಯಾಟೊ ರೆಡ್ ಥರ ಬರುತ್ತೆ,
ನಾನೀಗ ಅದನ್ನೇ ಯೋಚನೆ ಮಾಡ್ತಾಯಿದ್ದೆ, ಇದೇನು ಎರಡು ಒಂದೇ ಥರ ಇದೆಯಲ್ಲ ಅಂತ. ಇಲ್ಲ, ಚೇಂಜಸ್ ಇದೆಯಲ್ಲ.
ಚೇಂಜಸ್ ಇದೆ. ಸೊ ಇದು ನೋಡಿ, ಇದು ಚೇಂಜಸ್ ಇದೆ, ಬಟ್ ಡಿಫ್ರೆಂಟ್ ಆಗಿದೆ. ನನಗೆ ಸಿಕ್ಕಾಪಟ್ಟೆ ಈ ಬ್ಲೌಸ್ಗೋಸ್ಕರ ನಾನು ಈ ಸ್ಯಾರಿ ತರಿಸ್ಕೊಂಡಿದ್ದು.
Sa. Ya.
ಯಾಕಂದ್ರೆ ಇದು ನೋಡಿ ಇದೊಂಥರ ಡಿಫ್ರೆಂಟ್ ಆಗಿದೆ, ಯುನೀಕ್ ಆಗಿದೆ ಅಲ್ವಾ. ನಾವು ಯಾವಾಗಲೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದನ್ನೇ ಹಾಕಬೇಕು ಅಂತ ಅಂತ ಅನ್ಕೋತಾ ಇರ್ತೀವಿ. ಆ ಥರ ಮಳೆ ಬರ್ತಾ ಇದೆ ಅಂತ ಅವ್ರ ಅಜ್ಜಿಗೆ ಹೋಗಿ ಹೇಳ್ತಾ ಇದ್ದಾನೆ. ಸೊ ಈ ಬ್ಲೌಸ್ ನೋಡಿ, ಇದು ಡಿಫ್ರೆಂಟ್ ಆಗಿದೆ, ಮತ್ತೆ ಸ್ಟಿಚ್ ಮಾಡಿಸಿದಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಫುಲ್ಲು ಪ್ಲೇನ್ ಬರುತ್ತೆ. ಸೊ ಈ ಥರ ಇದೊಂದು ಲೇಸ್ ಬಂದು ಕೆಳಗಡೆ ಸ್ಯಾರಿ, ಇದು ಸ್ಯಾರಿ ಫುಲ್ ಪ್ಲೇನು. ಇದೊಂಥರ ರೆಡ್ ಕಲರ್, ಇದು ಅದೊಂಥರ ಯಾವ ಕಲರ್ ನವೀನದು, ಒಂಥರ ಮೆರೂನ್ ಅದು, ಇದು ರೆಡ್ಡು.
ಮೆರೂನಾ?
ಜೊತೆಗೆ ಬ್ಲೌಸ್ ಹೇಳಿದ್ನಲ್ಲ, ಈ ಬ್ಲೌಸ್ಗೋಸ್ಕರ ನಾನು ಈ ಸ್ಯಾರಿ ತುಂಬ ಲೈಟ್ ವೇಟ್ ಇರುತ್ತೆ, ಫ್ಯಾನ್ಸಿ ಆಗಿರುತ್ತೆ ಅಂತ ನಾನು ಈ ಸ್ಯಾರಿ ಬುಕ್ ಮಾಡಿದ್ದು.
ಚೆನ್ನಾಗಿದೆ. ಸೊ ನಿಮಗೆ ಕಂಪ್ಲೀಟಾಗಿ ನಾನು ಪರ್ಟಿಕ್ಯುಲರ್ ಆಗಿ ಯಾವ್ಯಾವ ಸ್ಯಾರಿ ಅಂತ ಅಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. lehenga ಅದ್ರದ್ದು ಲಿಂಕು, ಮತ್ತು ಏನು Stone work sari ಅದ್ರದ್ದು ಲಿಂಕು, ಮತ್ತು ಈ ಒಂದು ಸ್ಯಾರಿ ರೆಡ್ ಕಲರ್ ಸ್ಯಾರಿ ಅದರದ್ದು ಲಿಂಕು, ಇಷ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆಯಿತಾ. ನೀವು ಒಂದ್ಸಲ ಹೋಗ್ಬಿಟ್ಟು ಅವ್ರ ಪೇಜ್ನ ವಿಸಿಟ್ ಮಾಡಿ, ಎಲ್ಲ ಟ್ರಸ್ಟೆಡ್ ಪೇಜನ್ನೇ, ಯಾವುದು ಫೇಕ್ ಅನ್ನೋ ಥರ ಏನೂ ಇಲ್ಲ. ಮೇ ಬಿ ಎಲ್ಲ ಪೇಜಲ್ಲೂ ಆನ್ಲೈನ್ ಪೇಮೆಂಟ್ ಇರುತ್ತೆ. ಯೂಶ್ವಲಿ ಇವಾಗ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದು ತೀರಾ ಕಡಿಮೆ. ಸೊ ನೀವು ತೊಗೊಬೋದು, ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಇದನ್ನು ಸ್ಟಿಚ್ ಮಾಡಿಸ್ತೀನಲ್ಲ, ಆವಾಗಲೂ ಕೂಡ ವಿಡಿಯೋ ಮಾಡ್ತೀನಿ, ಯಾವ ಥರ ಕಾಣುತ್ತೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು. ಮೊದಲೇ ಬೀಳಿಸ್ತೀಯ ನೀನು, ಊಟ ಮಾಡಲ್ವಾ?
ಊಟ.
ಹ್ಞೂ ಬರೀ ದೋಸೆನೇ ತಿನ್ನೋ.
ದೋಸೆ. ಪಾಟ್ ಪಾಟು.
ಬಾತು ಆಮೇಲೆ
ಪಾಟು.
ಯೋಚನೆ ಮಾಡ್ತಿರೋದು. ಆಮೇಲೆ
ದೋಸೆ.
ಆಮೇಲೆ ಬರೀ ದೋಸೆನೇ ಎಷ್ಟು ಸಲ ಹೇಳ್ತೀಯಾ?
ಚಿತ್ರಾನ್ನ.
ಓಕೆ, ಆಮೇಲೆ ಚಿತ್ರಾನ್ನ ಆದ್ಮೇಲೆ
ಚಿತ್ರಾನ್ನ.
ಆಯ್ತಲ್ಲ ಚಿತ್ರಾನ್ನ.
ಐತ ಚಿತ್ರಾನ್ನ.
ಬೇರೆ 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 ಹೇಳು. ಹ್ಮ್ ಇಡ್ಲಿ, ಹ್ಮ್
ಇಡ್ಲಿ.
ಪೂರಿ,
ಪೂರಿ.
ಹ್ಮ್ ಮೊಸರನ್ನ.
ಬಸ್ಸನ್ನ.
ಮೊಸರನ್ನ ಬಿಡ್ತಾ ಇಲ್ವಲ್ಲ ಈ ಮಮ್ಮಿ ಅಂತ ಅನ್ಕೋತಾನ ಅವನು.
ಪುಳಿಯೋಗರೆ.
ಫೋನ್.
ಪುಳಿಯೋಗರೆ ಪೂರ್ಣೆ ಅಂತೆ.
ಫೋನ್.
ಇಪ್ಪತ್ತೊಂಬತ್ತರಿಂದ ಸ್ಕೂಲು ಅಡ್ಮಿಷನ್ ಮಾಡಬೇಕು ನೆಕ್ಸ್ಟ್ ಮಂಡೇ ಹೋಗ್ಬಿಟ್ಟು ಇವನಿಗೆ. ಯಪ್ಪ, ಮನೇಲಿ ಏನ್ ಕಾಟ ಕೊಡ್ತಾನೆ ಗೊತ್ತಾ?
ಮಮ್ಮಿ ಪಟ್ಟೆ.
ಎಲ್ಲದಕ್ಕೂ mummy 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 mummy. ನಾನು ರಜಾ ಹಾಕೊಂಡು ಮನೇಲಿ ಇದ್ದಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾನೆ.
ಮಮ್ಮಿ ಪಟ್ಟೆ. ಪಟ್ ಮಮ್ಮಿ ಪಟ್ಟೆ.
ಮಾತೇತ್ರ ಮಮ್ಮಿ. ರಾತ್ರಿ ಹೊತ್ತು ಅವ್ರ ಅಪ್ಪನ ಜೊತೆ ಮಲಗಿರ್ತಾನೆ ಅನ್ಕೊಳ್ಳಿ, ಅಲ್ಲೂ ಮಮ್ಮಿ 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 ಅಂತಾನೆ ಅಂತಿರೋದು.
ಪಟ್ಟೆ.
ಹೋಗೀಗ ಊಟ ಮಾಡೋಗಲ್ಲಿ, ಅಜ್ಜಿ ಹತ್ರ ಊಟ ಹಾಕ್ಸ್ಕೊಬೋಗು.
ಮಮ್ಮಿ ಪಟ್ಟೆ.
ಆಯ್ತು, ಬಟ್ಟೆ ನೋಡಿದ್ವಿ, ಅಜ್ಜಿ ಊಟ ಕೊಡಿ ಅಂತ ಹಾಕ್ಸ್ಕೊಬೋಗು.
ಅಜ್ಜಿ ಅಜ್ಜಿ ಊಟ.
ಸೊ ನೋಡಿದ್ರಲ್ಲ, ಈಗ ಇದಿಷ್ಟು ಮಳೆ ಶುರುವಾಯಿತು.
ಅಜ್ಜಿ ಊಟ.
ಒಂದು ಐದು ಗಂಟೆ ಅಷ್ಟರಲ್ಲಿ ನಿಲ್ಲುತ್ತೆ ಅಲ್ವಾ ನವೀನ್? ಈಗೇನು ಬಂತು ಆಗಲೇ ಕಡಿಮೆನೇ ಆಗೋಯ್ತು. ಆಮೇಲೆ ಹೋಗ್ಬಿಟ್ಟು ನಾನು ಹಾಂ ಸೋನೆ ಆಮೇಲೆ ಇದನ್ನೆಲ್ಲ ಹೊಲಿಯೋದಿಕ್ಕೆ ಕೊಡ್ಬೇಕೀಗ.
ಮಳೆ ಅಲ್ಲ ಇದು, ಸುಮ್ಮನೆ ಬಂತು.
ಯಾಕಂದ್ರೆ ಅವ್ರಿಗೂ ಒಂದೇ ಸಲ ಕೊಡಿ ಅಂತಂದ್ರೆ ಕಷ್ಟ ಆಗುತ್ತೆ. ಅಂಕಲ್ಗೆ ಈಗಲೇ ಕೊಟ್ಬಿಡ್ತೀನಿ, ಬಂದಿದ್ದ ದಿನಾನೇ ಕೊಟ್ಬಿಟ್ರೆ ಬೆಟರು. ಇನ್ನೂ ಒಂದು ಸ್ಯಾರಿ ಬರೋದಿದೆ, ಬಟ್ ಈಗ ಇದನ್ನು ತೊಗೊಂಡೋಗಿ ಕೊಟ್ಬಿಡ್ತೀನಿ ಫಸ್ಟು. ಆಮೇಲೆ ಈಗ ಆಲ್ರೆಡಿ ಒಂದು ಕೊಟ್ಟಿದ್ದೀನಿ, ಆ ಸ್ಯಾರಿನ ತೊಗೊಬರ್ಬೇಕು, ಅದನ್ನು ತೋರಿಸ್ತೀನಿ ಯಾವ ಥರ. ಅದು ಕೂಡ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನ್ನ ವಾರ್ಡ್ರೋಬಲ್ಲಿ ಜಾಗನೇ ಸಾಲ್ತಿಲ್ಲ, ಅಷ್ಟು ಸ್ಯಾರೀಸ್ ಕಲೆಕ್ಷನ್ಸ್ ಆಗ್ಬಿಟ್ಟಿದೆ. ನಾನು ಒಂದು ವ್ಲಾಗ್ ಮಾಡ್ತೀನಿ ನನ್ನ ಸ್ಯಾರಿ ಕಲೆಕ್ಷನ್ ಅಂತ ಅಂದ್ಬಿಟ್ಟು, ಅಷ್ಟು ಜಾಗನೇ ಇಲ್ಲ. ನಾನು ನವೀನ್ಗೆ ಅದಕ್ಕೆ ಹೇಳ್ಬಿಟ್ಟಿದ್ದೀನಿ, ನವೀನ್ ಈಗ ನಾವು ಹೊಸ ಮನೆ ಮಾಡ್ತಿದ್ದೀವಿ, ಅದ್ರಲ್ಲಿ ನನ್ಗೊಂದು ರೂಮಲ್ಲಿ ಫುಲ್ ದೊಡ್ಡ ವಾರ್ಡ್ರೋಬ್ಸ್ ನನಗೆ ಬಿಟ್ಬಿಡ್ಬೇಕು ಒಂದು ರೂಮ್ ಫುಲ್ಲು ಅಂತ. ಸೀರೆ ಇಡೋಕ್ಕೆ ಜಾಗ ಸಾಲ್ತಿಲ್ಲ, ಎಲ್ಲ ಹಂಗೆ ಬಿದೋಗೋದು ಹಂಗೆ ಆಗ್ತೈತೆ ನನಗೆ. ಏನು ಮಾಡೋಕ್ಕಾಗಲ್ಲ, ಅಷ್ಟು ಕಲೆಕ್ಷನ್ಸ್ ಆಗ್ತಾ ಇದೆ ಸ್ಯಾರೀಸ್ದು.
ಎರಡು ರೂಮ್ ನಿನಗೆ.
ಅದಾದಮೇಲೆ ಹ್ಞೂ ಎರಡು ರೂಮ್ ನಂಗೆನಾ? Thank you. ಆಮೇಲೆ ಇನ್ನೊಂದೇನಂತ ಅಂದರೆ, ತುಂಬ ಜನ ಕೆಲವರು ಕಮೆಂಟ್ ಮಾಡ್ತಾ ಇರ್ತೀರಾ, ಏನು ಅಥರ್ವ?
ಮಮ್ಮಿ, ಅಚ್ಚಿ.
ಓಕೆ ಆಯಿತು, ಊಚ ಊಟ ಹಾಕಿಸ್ಕೊ.
ಊಟ.
ಇನ್ನು ಸೆಕೆಂಡ್ ಬೇಬಿ ಬಗ್ಗೆ ಕೆಲವ್ರಿಗೆ ಕ್ಲಾರಿಟಿ ಇರಲ್ಲ, ಎಷ್ಟು ತಿಂಗಳಾಯಿತು ಏನು ಅದು ಇದು ಅಂತ ಕೇಳ್ತಾ ಇರ್ತೀರಾ. ನಂಗೀಗ ಈ ವೀಕ್ ಕಂಪ್ಲೀಟ್ ಆದರೆ ಟೂ ಮಂತ್ಸ್ ಆಗುತ್ತೆ. ಮತ್ತು ಪ್ರತಿಯೊಬ್ಬರು ಕೂಡ ನಾವು ಒಂದು ಮಗುನ ಮಾಡ್ಕೋತಾ ಇದ್ದೀವಿ ಅಂದರೆ ಯೋಚನೆ ಮಾಡಬೇಕಾಗಿರೋದೇನು ಅಂತ ಅಂದರೆ, ಫಸ್ಟು ಈಗ ಯಾರೋ ಹೇಳ್ತಾರೆ ನಾವು ಮಕ್ಕಳನ್ನ ಸಾಕೊಡ್ತೀವಿ ಅಥವಾ ಇನ್ನೊಂದು ಮಗು ಮಾಡ್ಕೊಳ್ಳೇಬೇಕು, ಮ ಎರಡು ಮಕ್ಕಳು ಇರಲೇಬೇಕು ಅಥವಾ ಇನ್ನೊಂದು ಮತ್ತೊಂದು ರೀಸನ್ಸಿಗೆ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ನಾವು ಮಕ್ಕಳು ಮಾಡ್ಕೊಳ್ಳೋದಲ್ಲ. ನಮಗೊಂದು ಕ್ಲಾರಿಟಿ ಇರಬೇಕು. First of all financially ನಾವು ಸ್ಟೇಬಲ್ ಆಗಿರಬೇಕು.
financially stable ಆಗಿರ್ಬೇಕು.
ಇನ್ನೊಂದು ಅಂದರೆ ಮಗುನ ಮಾಡ್ಕೋಬೇಕು ಅಂತ ಅಂದಾಗ ಮದರ್ ಅಂತ ಹೇಳ್ತೀವಲ್ಲ, ತಾಯಿ ಮೆಂಟಲಿ ಆ್ಯಂಡ್ ಫಿಸಿಕಲಿ ಸ್ಟೇಬಲ್ ಆಗಿರಬೇಕು, ಅವ್ರು ಮೆಂಟಲಿ ರೆಡಿ ಇರಬೇಕು, ಆಯಿತಾ? ಇನ್ಯಾರೋ ನಾವು ಮಕ್ಳನ್ನ ಸಾಕೊಡ್ತೀವಿ, ಮಕ್ಕಳು ಮಾಡ್ಕೊಬಿಡಿ, ಎರಡು ಮಕ್ಕಳು ಇರಬೇಕು ಅಂತ ಹೇಳೋದಾಗಿರ್ಬೋದು, ಅಥವಾ ಇವತ್ತಿನ ಜನ್ರೇಷನಲ್ಲಿ ಏನೋ ಒಂದು ನೆಗೆಟಿವ್ ಆಗಿ ಆಗುತ್ತೆ, ಎರಡು ಮಕ್ಕಳು ಇರಲೇಬೇಕು ಅನ್ನೋ, ಅದು ಯಾವುದೂ ಅಲ್ಲ. ನಮಗೆ ನಾವು ಮೆಂಟಲಿ ಓಕೆ, ನಾವು ಸ್ಟೇಬಲ್ ಆಗಿದ್ದೀವಿ. ಯಾಕಂದರೆ ಇವತ್ತಿನ ಜನ್ರೇಷನ್ ಹಂಗಿದೆ, ಪ್ರತಿಯೊಂದಕ್ಕೂ ಈಗ ಮಕ್ಕಳು ಎಜುಕೇಷನ್ಗೆ ಎಷ್ಟು ಹಣ ಖರ್ಚು ಮಾಡಬೇಕಾಗುತ್ತೆ, ಮತ್ತು ಅವ್ರನ್ನ ನೋಡ್ಕೊಳ್ಳೋದಕ್ಕಿರ್ಬೋದು, ಪ್ರತಿ ಅವ್ರ ಪ್ಯಾಂಪರಿಂದ ಹಿಡಿದು ಅವ್ರು ದೊಡ್ಡವ್ರು ಆಗೋವರೆಗೂ ಖರ್ಚು ಅನ್ನೋದು ಬಂದೇ ಬರುತ್ತೆ. ಸೊ ಅದೆಲ್ಲನೂ ಫೇಸ್ ಮಾಡೋದಕ್ಕೆ ನಾವು ರೆಡಿ ಇದ್ದೀವಾ, ನಾವು ಮೆಂಟಲಿ ರೆಡಿ ಇದ್ದೀವಾ? ಮತ್ತು ಬರೀ ಫೈನಾನ್ಷಿಯಲ್ ಮ್ಯಾಟ್ರು ಮಾತ್ರ ಅಲ್ಲ, ತಾಯಿ ಆಗ್ತಿದ್ದಾಳೆ ಅಂತಂದರೆ ಅವಳು ಫಿಸಿಕಲಿ ರೆಡಿ ಇದ್ದಾಳ, ಮೆಂಟಲಿ ರೆಡಿ ಇದ್ದಾಳ? ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ ಅವರಿಗೆ ಒಂದು ಮಗುನ ಮೇಂಟೈನ್ ಮಾಡೋದೇ ಕಷ್ಟ ಆಗ್ತಿರುತ್ತೆ. ಅದು ತಾಯಿ ಆದವಳಿಗೆ ಅಷ್ಟೇ ಗೊತ್ತಿರುತ್ತೆ, ಆ ಮಗುಗೆ ನಾನು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಗಿಲ್ಟ್ ಫೀಲ್ ಇರ್ಬೋದು, ಅಥವಾ ಸ್ಟ್ರೆಸ್ಸು ಒಳಗಡೆ ಹೊರಗಡೆ ಎರಡೂ ಕಡೆ ಸ್ಟ್ರೆಸ್ಸು, ಅದ್ರ ಮಧ್ಯ ಮತ್ತೆ ಇನ್ನೊಂದು ಮಗು ಬಂದಾಗ ಎಸ್ಪೆಷಲಿ ತಂದೆಗಿಂತ ತಾಯಿ ಸಖತ್ತು ಸಫರ್ ಮಾಡಬೇಕಾಗುತ್ತೆ. ಸೊ ಹೀಗಿರ್ಬೇಕಾದ್ರೆ ಸೆಕೆಂಡ್ ಬೇಬಿ ಪ್ಲ್ಯಾನ್ ಮಾಡಬೇಕಾದ್ರೆ ಸ್ವಲ್ಪ ಮೆಂಟಲಿ ನಾವು ಯೋಚನೆ ಮಾಡಿ ನಾವು ರೆಡಿ ಇದ್ದೀವಾ ಅನ್ನೋ ಥರ, ಅದ್ರ ಬಗ್ಗೆ ಇನ್ಯಾರೋ ಮಗುನ ಏ ನಮ್ಮಮ್ಮ ಇದ್ದಾರೆ ಸಾಕೊಡ್ತಾರೆ, ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ಯಾರನ್ನೂ ನಂಬ್ಕೊಂಡು ಮಕ್ಕಳು ಮಾಡ್ಕೊಬಿಡಿ. ನಿಮಗೆ ನಿಮ್ಮ ಮೇಲೆ ಆ ಕಾನ್ಫಿಡೆನ್ಸ್ ಇದ್ದರೆ ಅಷ್ಟೇ ಮಾಡ್ಕೊ, ಕಷ್ಟನೋ ಸುಖನೋ ನಾವು ಮಾಡ್ಕೋತೀವಿ ಸಾಕ್ತೀವಿ ಅನ್ನೋದು ಆ ಕಾನ್ಫಿಡೆನ್ಸ್ ಇದ್ದರೆ ಅಷ್ಟೇ ಮಾಡ್ಕೋಬೇಕು. ಈ ವಿಷಯ ಯಾಕೆ ಹೇಳ್ತೀನಿ ಅಂತ ಅಂದರೆ, ಪ್ರತಿಯೊಬ್ರಿಗೂ ಈ ಥರದ್ದು ಫೇಸ್ ಮಾಡೇ ಮಾಡಿರ್ತಾರೆ. ಏನಂತ ಅಂದರೆ ಇನ್ನೊಂದು ಬೇಬಿ ಬೇಕು ಅಂತ ಮನೇಲೆಲ್ಲರೂ ಹೇಳ್ತಾ ಇರ್ತಾರೆ, ಆದರೆ ಆ ಸಿಚುಯೇಷನ್ ಎನ್ವಿರಾನ್ಮೆಂಟಲ್ಲಿ ಅವಳು ತಾಯಿಯಾಗಿ ಮತ್ತೆ ಇನ್ನೊಂದು ಮಗುಗೆ ತಾಯಿ ಆಗೋದಕ್ಕೆ ಅವಳು ರೆಡಿ ಇದ್ದಾಳ ಅನ್ನೋದು ಪ್ರಶ್ನೆ ಯಾರಿಗೂ ಇರೋದೇ ಇಲ್ಲ. ಬಟ್ ನನ್ನ ವಿಷಯದಲ್ಲಿ ನಾವು ಲಾಸ್ಟ್ ಟೈಮ್ ಇದಾದಾಗ್ಲೇ ಮೆಂಟಲಿ ಒಂಥರ ಫಿಕ್ಸ್ ಆಗಿದ್ವಿ. ಓಕೆ, ಮತ್ತೆ ಏನತ್ತರ್ವಾ ಎಷ್ಟು ಮಾತಾಡ್ತಾನೆ ಅಂದ್ರೆ ಬಾಯಿನೇ ಮುಚ್ಚಲ್ಲ.
ಈಗ ಈಗ ಇಡ್ಲಿ ಹಾಕು ಅಂದ್ವಿ, ಅವ್ನ್ ಬೇಡ ಅಂತಾನೆ.
ಏನಂತೆ ಊಟ ಬೇಡವಂತ ಅವನಿಗೆ? ಅವ್ನಿಗೆ ನಾನು ಬರೋವರೆಗೂ ಅವ್ನು ಎಲ್ಲಿ ತಿಂತಾನೆ, ತಿನ್ನಲ್ಲ, ಇಡು ಅದನ್ನು ನಾನೇ ಬಂದು ತಿನ್ನಿಸ್ತೀನಿ ಆಯಿತಾ. ಆ ಥರದ್ದೆಲ್ಲ ನಾವು ಮೆಂಟಲಿ ಓಕೆ. ಇನ್ ಕೇಸ್ ಅಂದರೆ ಪ್ಲ್ಯಾನಿಂಗಲ್ಲಂತೂ ಇರಲಿಲ್ಲ, ಇನ್ ಕೇಸ್ ಆಗಿದೆ ಅಂತ ಅಂದಾಗ ನಾವು ಅದನ್ನು ಫೇಸ್ ಮಾಡೋದಕ್ಕೆ ರೆಡಿ ಇರಬೇಕು. ಫಸ್ಟ್ ಆಫ್ ಆಲ್ ಮನೆ ಅನ್ನೋದು ಒಂದು ದೊಡ್ಡ ಜೀವನದಲ್ಲಿ ಒಂದು ಡ್ರೀಮು, ಅದ್ರ ಜೊತೆಗೆ ಅದೊಂದು ಸಾಧನೆ ಅಂತಲೇ ಹೇಳ್ಬೋದು. ಆಯಿತಾ? ಏನಂತಾರವಾ?
ಹ್ಞೂ, ಆಟ ಆಡು ಸೋಪು.
ಆಯಿತು, ಆಟ ಆಡು ಆಯಿತಾ. ಸೊ ಆ ಒಂದು ಕಮಿಟ್ಮೆಂಟ್ನೇ ನಾವು ಮುಗಿಸ್ಕೋತಾ ಇದ್ದೀವಿ ಅಲ್ವಾ. ಈ ಮಧ್ಯೆ ಸ್ವಲ್ಪ ಬ್ರೇಕ್ ಬೇಕಿತ್ತೇನೋ, ನಾವು ಪ್ಲ್ಯಾನ್ ಮಾಡಿದರೆ ಇನ್ನೊಂದು ವರ್ಷನಾದರೂ ಬಿಟ್ಟು ಪ್ಲ್ಯಾನ್ ಮಾಡೋಣ ಅಂದ್ಕೊಂಡಿದ್ವಿ. ಬಟ್ ಈಗ ಹೆಂಗೋ ಆಗುತ್ತೆ. ಬಟ್ ನಾವು ಮೆಂಟಲಿ ರೆಡಿ ಇದ್ವಿ, ಇನ್ ಕೇಸ್ ಹಿಂಗೇನಾದ್ರು ಆದರೆ ನಾವು ಏನೂ ತೊಂದರೆ ಇಲ್ಲ ಅಂತ. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಬೇಕು, ಇಲ್ಲಾಂದರೆ ಕಷ್ಟ. ಈಗಲೂ ನಂಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಥರ್ವನ ನೋಡಿಕೊಂಡು ನನ್ನ ಹೆಲ್ತನ್ನ ನೋಡ್ಕೊಳ್ಳೋದಕ್ಕೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವನಿಗೆ ಸ್ವಲ್ಪ ಸ್ಕೂಲ್ ಶುರು ಆದರೆ ಸ್ವಲ್ಪ ಅಲ್ಲಿಗಲ್ಲೇ ಮ್ಯಾನೇಜ್ ಆಗುತ್ತೆ, ಇಷ್ಟೊಂದು ಹಿಂಸೆ ಕೊಡಲ್ಲ.
ಅಥರ್ವ ಸ್ಕೂಲ್ಗೆ ಹೋಗು, ಸ್ಕೂಲ್ಗೆ ಹೋಗು.
ಮುಂಚೆ ಸ್ಕೂಲ್ ಬೇಡ ಅಂದರೆ ಅಳ್ತಿದ್ದವನು ಈಗ ಸ್ಕೂಲು ಅಂದರೆ ಅಳೋದು. ಹೇಗಿದ್ದ ಹೇಗಾದ ಅಂತ ಅವ್ನು ವಿಡಿಯೋ ಮಾಡಾಕ್ಬೇಕು ನಾನು, ಅಷ್ಟು ತರಲೆ ಆಗ್ಬಿಟ್ಟವನೇ ಇವಾಗ.
ಬರೀ ಸ್ಕೂಲ್ ಅಂದ್ರೆ ನೋ ಅಂತಾನೆ, ನೈ ನೈ ಅಂತಾನೆ.
ಬೇಡ ನೋ ನೈ ಅಂತೆ ಏನೇನೋ ಕಲ್ತ್ಕೊಂಡವನೆ, ನೋ ನೈ ಅಂತೆ ಏನೇನೋ ಹೇಳೋದು. ಈಗ ಸೋಪ್ಗಳು ಇಟ್ಕೊಂಡು ಆಟ ಆಡ್ತವನೆ, ಊಟ ಮಾಡಿಲ್ಲ. ನಮ್ಮಮ್ಮ ಊಟ ಹಾಕೊಬಂದು ಕೊಟ್ಟರೆ ನೋ ಬೇಡ ನನಗೆ ಅಂತವನೆ. ಈಗ ಅದನ್ನು ತಿನ್ನಿಸ್ಬೇಕು. ಸೊ ಹೀಗೆ ಸೊ ನಾನು ಅವನಿಗೆ ಊಟ ಮಾಡಿಸ್ಬಿಟ್ಟು ಮತ್ತೆ ಸಿಗ್ತೀನಿ. ಅಥರ್ವಂಗೆ ಊಟ ಎಲ್ಲ ಮಾಡಿಸಾದ್ಮೇಲೆ ಈವ್ನಿಂಗ್ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. ಈಗ ನೋಡಿ ಮಳೆ ಬರ್ತಾ ಇದೆ, ನಾವು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಿಸಿ ಬಿಸಿ ಟೀ ಕುಡಿತಿದ್ದಾರೆ ನವೀನ್. ನನಗೆ ಟೀ ಕಾಫಿ ಅಷ್ಟೊಂದು ಅಭ್ಯಾಸ ಇಲ್ಲ. ಸೊ ಈಗ ಅಥರ್ವ ಮಳೆ ನೋಡ್ಕೊಂಡು ನಿಂತಿದ್ದಾನೆ. ನಾನು ಬ್ಲೌಸ್ ಸ್ಟಿಚಿಂಗಿಗೆ ಅಂತ ಕೊಟ್ಟಿದ್ದೆ, ಇನ್ನೂ ಒಂದು ಸ್ಯಾರಿ ಇದೆ, ಅದನ್ನು ತೋರಿಸ್ತೀನಿ ನಾನು ಇವತ್ತು. ಬಟ್ ಅದನ್ನು ಈಸ್ಕೊಂಡು ಬರೋದಕ್ಕೆ ಹೋಗೋದಕ್ಕೆ ಮಳೆ ಇಷ್ಟರ ಮಟ್ಟಕ್ಕೆ ಬರ್ತಾ ಇದೆ, ಹೇಗೆ ಹೋಗೋದು ಏನು ಅಂತ. ಮಳೆ ಸ್ವಲ್ಪ ಕಡಿಮೆ ಆದ್ಮೇಲೆ ನೋಡೋಣ, ಕಾರಲ್ಲಿ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಈಗ ನೋಡಿ ಹೋಗ್ತಾ ಇದೀವಿ. ಈ ಸೈಡ್ ಮಳೆನೇ ಬಂದಿಲ್ಲ ಗೊತ್ತಾ, ನಮ್ಮ ಮನೆ ಹತ್ರ ಎಷ್ಟರ ಮಟ್ಟಕ್ಕೆ ಬಂದಿದೆ ಮಳೆ. ಇಲ್ಲಿ ರೋಡೆಲ್ಲ ಒದ್ದೆ ಕೂಡ ಆಗಿಲ್ಲ. ಸೊ ಈಗ ನಾವು ಹೋಗ್ತಾ ಇದೀವಿ ಟೈಲರ್ ಶಾಪ್ ಹತ್ರ. ಸ್ವಲ್ಪ ದೂರ ಹೋದ್ವಿ, ಮತ್ತೆ ಜೋರು ಮಳೆ ಶುರು ಆಯಿತು. ನನಗೆ ಗೋಲ್ಗಪ್ಪ ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇತ್ತು, ಬಟ್ ಮಳೆ ತುಂಬಾನೇ ಜೋರಾಗಿ ಶುರು ಆಗಿದ್ರಿಂದ ಏನು ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ ಕೊನೆಗೆ ತಿನ್ನಬೇಕು ಅಂತ ಅನ್ನಿಸ್ತಿದೆಯಲ್ಲ ಅಂದ್ಬಿಟ್ಟು ನವೀನ್ ಕರ್ಕೊಂಡು ಹೋದ್ರು. ಆ ಗಣಪತಿ ಟೆಂಪಲ್ ಮುಂದೆ ಗೋಲ್ಗಪ್ಪ ಮಾಡ್ತಾರೆ ಸಿದ್ಧಾರ್ಥ ಲೇಔಟಲ್ಲಿ. ಸೊ ಅಲ್ಲಿ ಗೋಲ್ಗಪ್ಪ ತಿಂದ್ವಿ. ತಿಂದಾದ್ಮೇಲೆ ಟೈಲರ್ ಅಂಗಡಿ ಹತ್ರ ಬಂದ್ವಿ. ತುಂಬ ಮಳೆ ಬರ್ತಾ ಇತ್ತು. ನಾನು ಬೇಗ ಇಳ್ದ್ಬಿಟ್ಟು ಸ್ಟಿಚಿಂಗು ಕೊಡೋದೆಲ್ಲ ಕೊಟ್ಬಿಟ್ಟು ಸ್ಯಾರಿನ ಈಸ್ಕೊಂಡೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಈ ಕಲರ್ ತುಂಬಾನೇ ಯುನೀಕ್ ಆಗಿದೆ ಮತ್ತೆ ತುಂಬಾ ಚೆನ್ನಾಗಿದೆ, ಸಿಲ್ವರ್ ಜರಿ ಇರುವಂಥದ್ದು. ಮತ್ತೆ ನಮಗೆ ಭಾರ ಅಂತ ಅನ್ಸೋದಿಲ್ಲ, ಹಾಕೊಂಡಾಗ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಇದನ್ನ ನಾಳೆ ವೇರ್ ಮಾಡ್ತೀನಿ. ಸೊ ಆಗ ನಾನು ತೋರಿಸ್ತೀನಿ ಹೇಗೆ ಕಾಣ್ತಿದೆ ಅಂತ ಅಂದ್ಬಿಟ್ಟು. ಇವನ್ ಬ್ಲೌಸ್ ಕೂಡ ನಾನು ಯೂಶಲಿ ಹೇಗೆ ಹೊಲಿಸ್ತೀನೋ ಅದೇ ಥರ, ಯಾಕಂದರೆ ತುಂಬಾನೇ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಹೇಳಿದ್ರೆ ಅಮೌಂಟ್ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತಲ್ವ. ನಾನು ಸೀರೆಗಳು ನನಗೆ ಬರ್ತಾನೇ ಇರುತ್ತೆ ಕೊಲಾಬ್ರೇಷನ್ಗೆ, ಎಷ್ಟು ಅಂತ ಹೊಲ್ಸೋದು ಜಾಸ್ತಿ. ಅದಕ್ಕೆ ನಾನು ಮಾಮೂಲಿ ಏನು ಡಿಸೈನ್, ಸಿಂಪಲ್ ಡಿಸೈನ್ ಏನಿರುತ್ತೋ ಅದನ್ನೇ ಹೊಲಿಸ್ತೀನಿ. ಸೊ ಇದು ಬಟ್ ಅದನ್ನೇ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಬ್ಲೌಸ್ ನೋಡಿ, ಸಿಲ್ವರ್ ಜರೀಲಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ನೈಟು ಮಳೆ ಬರ್ತಾ ಇದೆಯಲ್ಲ, ಚಿಕನ್ ತಿನ್ನೋಣ ಅಂತ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ನವೀನ್ ಚಿಕನ್ ತೊಗೊಂಡು ಬಂದಿದ್ದಾರೆ. ನವೀನ್ ಅವರಿಗೆ, ಮಕ್ಕಳಿಗೆ, ಮನೇಲಿ ಎಲ್ರಿಗೂ ಮಾಡ್ಕೊಡೋದಷ್ಟೇ, ನಾನಂತೂ ಸದ್ಯಕ್ಕೆ ತಿನ್ನೋ ಹಾಗಿಲ್ಲ. ಸೊ ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಆಯಿತಾ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ. Thank you.